ಏಳನೆಯ ಕಾರ್ಯಕ್ರಮ ಬನ್ನಂಜೆ ತೊಂಬತ್ತರ ವಿಶ್ವನಮನದ ಈ ಕಾರ್ಯಕ್ರಮ. ಈ ಏಳನೆಯ ಕಾರ್ಯಕ್ರಮದ ಏಳನೆಯ ದಿನದ ಶ್ರೀಮದ್ ಭಾಗವತ ಸಪ್ತಾಹದ ಮಂಗಲ ಮುಕ್ತಾಯ ಮಾಡಿ ನಾವಿವಾಗ ಒಟ್ಟು ಕಾರ್ಯಕ್ರಮದ ಸಮಾರೋಪದ ಸಂದರ್ಭದಲ್ಲಿದ್ದೇವೆ. ಈ ಕಳೆದ ಏಳು ದಿನಗಳಲ್ಲಿ ಪೂಜ್ಯರು ಶ್ರೀಮದ್ ಭಾಗವತವನ್ನು ಕುರಿತು ಮಾತನಾಡಿದ್ದಾರೆ. ಹಾಗೆಯೇ ನಮ್ಮ ಜೊತೆಗೆ ಇದ್ದಂತಹ ವಿದ್ವಾಂಸರು ಬೇರೆ ಬೇರೆ ಅಪ್ಪನ ಕೃತಿಗಳ ಕುರಿತಾಗಿ ಮಾತನಾಡಿದ್ದಾರೆ. ಡಾಕ್ಟರ್ ಗುರುರಾಜ್ ಕರ್ಜಗಿಯವರು, ಹಾಗೆ ವಿಜಯ ಸಿಂಹಾಚಾರ್ಯರು ಅವರು ಸರ್ವಮೂಲ ಗ್ರಂಥದ ಕುರಿತು ಮಾತನಾಡಿದರು. ಬ್ರಹ್ಮಣ್ಯಾಚಾರ್ಯರು ಶ್ರೀ ರಾಘವೇಂದ್ರ ಸ್ವಾಮಿಗಳ ರಾಮಚಾರಿತ್ರ ಮಂಜರಿಯನ್ನ ಹೇಳಿ ರಾಮಾಯಣದ ಲೋಕಕ್ಕೆ ಕರೆದುಕೊಂಡು ಹೋಗಿದ್ದರು. ಶ್ರೀ ಪ್ರತೋಷ್ ಎ ಪಿ ಅವರು ಮಧ್ವ ಸಿದ್ಧಾಂತ ಹಾಗೆಯೇ ವಿಜ್ಞಾನ ಮತ್ತು ಬನ್ನಂಜೆ ಈ ಮೂವರನ್ನು ಒಳಗೊಳಿಸಿಕೊಂಡು ಮೂರು ದಿನಗಳ ಕಾಲ ಮಾತನಾಡಿದರು. ಅವೆಲ್ಲವುಗಳ ಒಂದು ಸಮಾರೋಪ ಘಟ್ಟದಲ್ಲಿ ನಾವಿದ್ದೇವೆ. ಇವರು ಎಲ್ಲರೂ ಕೂಡ ಈ ಥರ ಬನ್ನಂಜೆಯವರ ಕೃತಿ, ಬನ್ನಂಜೆಯವರಿಗೆ ಸಂಬಂಧಪಟ್ಟ ತತ್ವಜ್ಞಾನವನ್ನು ಮಾತನಾಡಿದರು. ಹಾಗೆ ಪೂಜ್ಯರು ಶ್ರೀಮದ್ ಭಾಗವತದ ಕುರಿತು ಮಾತನಾಡಿದರು. ಇವತ್ತು ವಿಶೇಷವಾಗಿ ಬನ್ನಂಜೆಯವರ ಕುರಿತೇ ಈ ತೊಂಬತ್ತರ ನಮನದ ಸಂದರ್ಭದಲ್ಲಿ ಇವರೆಲ್ಲರೂ ಮಾತನಾಡಬೇಕು ಮತ್ತು ಇದು ಸಮಾರೋಪ ಪೂಜ್ಯರಿಂದ ನೆರವೇರಬೇಕು ಅವರ ಆಶೀರ್ವಚನದ ಜೊತೆಗೆ ಅಂತ ಹೇಳಿಕೊಂಡಾಗ ಪೂಜ್ಯರು ನಮಗೆ ಒದಗಿಸಿಕೊಟ್ಟ ಪೂರ್ವ ಕಾರ್ತಿಕ ಹುಣ್ಣಿಮೆಯ ದಿನದಿಂದ ಆರಂಭವಾದ ಆ ಒಂದು ಸೌಭಾಗ್ಯವನ್ನ ನೀವೆಲ್ಲ ಅನುಭವಿಸಿದ್ದೀರಿ. ಅವರು ಒದಗಿಸಿದ ಈ ದಿನಗಳ ಕೊನೆಯ ಹಂತದ ಒಂದು ಅವಧಿಯಲ್ಲಿ ನಾವಿದ್ದೇವೆ. ಇಂಥದ್ದೊಂದು ಸಾಧ್ಯವಾಗಿಸಿದ ಎಲ್ಲ ವಿದ್ವಾಂಸರು ಕೂಡ ದಯವಿಟ್ಟು ಇವತ್ತು ಅಪ್ಪನನ್ನೇ ಕುರಿತು ಮಾತನಾಡಬೇಕಾದ ಒಂದು ಅವಶ್ಯಕತೆಗಾಗಿ ನಮ್ಮ ಗೌರವಾಧ್ಯಕ್ಷರಾದ ಶ್ರೀ ವಿದ್ಯಾಭೂಷಣರು ಕೂಡ ಇವತ್ತು ಹಾಡುವುದಕ್ಕಾಗಿ ನಿನ್ನೆ ಬೆಂಗಳೂರಿನಿಂದ ಬಂದಿದ್ದಾರೆ. ಅವರು ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ನಮಗೆ ಇಷ್ಟು ದಿವಸ ಅತಿಥಿಗಳಲ್ಲದೆ ಮನೆಯವರಿಗಿಂತ ಹೆಚ್ಚು ಸಮೀಪರಾಗಿ, ನಾನು ಈ ಮಾತನ್ನು ಬಹಳ ಗೊತ್ತಿದ್ದು ಉದ್ದೇಶಪೂರ್ವಕ ಹೇಳುತ್ತೇನೆ, ಅವರು ಯಾರೂ ಕರೆಯುವ ಮೊದಲು ತಾನೇ ಹೋಗಿ ಊಟಕ್ಕೋ ತಿಂಡಿಗೋ ಎಲ್ಲಕ್ಕೂ ಅಲ್ಲಿ ತನ್ನ ಕೆಲಸ ಮುಗಿಸಿ ಇಲ್ಲಿಗೆ ಸರಿಯಾದ ಸಮಯಕ್ಕೆ ಬಂದು ಕುಳಿತುಕೊಳ್ಳುವ ಗುರುವರ್ಯರು ಡಾಕ್ಟರ್ ಗುರುರಾಜ್ ಕರ್ಜಗಿಯವರು. ಹಾಗಾಗಿ ಮನೆಯವರಿಗಿಂತ ಮನೆಯವರಾಗಿ ನಮ್ಮ ಜೊತೆಗಿದ್ದಂತಹ ಡಾಕ್ಟರ್ ಗುರುರಾಜ್ ಕರ್ಜಗಿ, ಹಾಗೆಯೇ ಮನೆಯ ಮಗನಿಗಿಂತ ಮಗನಾಗಿ ಇದ್ದಂತಹ ಶ್ರೀ ವಿಜಯ ಸಿಂಹಾಚಾರ್ಯರು, ನಾಲ್ವರು ಕೂಡ ದಯವಿಟ್ಟು ವೇದಿಕೆಗೆ ಪೂಜ್ಯರ ಜೊತೆಗೆ.
ಬನ್ನಿ ಬನ್ನಿ. ಹಾಗೆ ನಮಗೆ ಯತಿವರ್ಯರ ಆಶೀರ್ವಾದದ ಜೊತೆಗೆ ಇವತ್ತು ಇದು ಸಮಾರೋಪ ಸಂಪನ್ನಗೊಳ್ಳಲಿದೆ. ಸಾಮಾನ್ಯವಾಗಿ ಗಂಗಾ ತಟದಲ್ಲಿ ಭಾಗವತವನ್ನು ಯಾರಾದರೂ ಕೇಳ್ತಾರೆ ಅಂದರೆ ಅವರಿಗೆ ಏನೋ ಒಂದು ಯೋಗಾಯೋಗ ಸಂಬಂಧವೋ ಪೂರ್ವಜನ್ಮದ ಯಾವುದೋ ಪುಣ್ಯ ಫಲವೋ ಇದ್ದವರಿಗೆ ಮಾತ್ರ ಅದು ಸಾಧ್ಯ ಅಂತ ಅಲ್ಲಲ್ಲಿ ಹಿರಿಯರು ಹೇಳುವುದನ್ನು, ಅಲ್ಲಲ್ಲಿ ಓದಿದ್ದನ್ನು ನೆನಪಿಸಿಕೊಂಡು ನಾನು ನಿಮಗೆ ಹೇಳುವ ಭಾಗ. ಅದೆಷ್ಟು ನಮಗೆ ಸಾರ್ಥಕ ಮಾಡಿಕೊಂಡಿದ್ದೇವೆ ಗೊತ್ತಿಲ್ಲ. ಆದರೆ ನನ್ನ ಗುರುಗಳಾದ ಸತ್ಯಕಾಮರು ಒಂದು ಮಾತನ್ನು ಯಾವಾಗಲೂ ಹೇಳ್ತಿದ್ರು. ನನ್ನನ್ನು ಗಂಗಾ ತಟದಲ್ಲಿ ಕರ್ಕೊಂಡು ಹೋಗುವಾಗ ಅವರು ಹೇಳಿದ ಮಾತು, ಒಂದು ದಿನ ದಡದಲ್ಲಿ ಒಂದು ಒರಟೊರಟಾದ ಕಲ್ಲನ್ನು ಎತ್ತಿ ತೋರಿಸಿದರು. ಇಷ್ಟೇ ದೊಡ್ಡದು, ಬಟ್ ಒರಟೊರಟಾಗಿ ಇತ್ತು ದಡದಲ್ಲಿ. ಅದನ್ನೇ ಎತ್ತಿಕೊಂಡ್ರು. ಆ ಬಳಿಕ ನೀರಿನ ಒಳಗೊಂದು ಬಹಳ ಮೃದುಮೈಯ ಸುಂದರ ಆಕಾರ ತಳೆದ ಒಂದು ಕಲ್ಲು, ಎರಡನ್ನು ಎತ್ತಿ ನನ್ನ ಮುಂದೆ ಹಿಡಿದ್ರು ಎರಡು ಕೈಗಳಲ್ಲಿ. ಮಗಳೇ, ನೋಡಿದ್ಯಾ ಈ ಎರಡು ಕಲ್ಲುಗಳನ್ನು ಅಂತ ಅವರ ಪ್ರಶ್ನೆ. ಹೌದು ಪಪ್ಪ, ಒಂದು ಯಾಕೋ ತುಂಬ ಒರಟೊರಟಾಗಿದೆ, ಇನ್ನೊಂದು ತುಂಬ ಮೃದುವಾಗಿದೆ. ಕಲ್ಲು ನೋಡಿದರೆ ಒಂದೇ ಅನ್ನಿಸ್ತದೆ ಜಾತಿಯಿಂದ. ನನ್ನ ಗುರುಗಳು ಹೇಳಿದರು, ಹೌದು ಮಗಳೇ, ನೋಡು ಎರಡಕ್ಕೆ ಎಷ್ಟು ವ್ಯತ್ಯಾಸ. ಒಂದು ದಡದಲ್ಲಿ ಸೊಕ್ಕಿನಿಂದ ನೀರಿಗೆ ಬೀಳದೆ ತನ್ನ ಪಾಡಿಗೆ ಇತ್ತು, ಬಿಸಿಲಿಗೋ ಮತ್ತೊಂದಕ್ಕೋ ಮೈ ಒಡ್ಡಿಕೊಂಡು ಕೊರಕಲಾಗಿ ಒಣ ಒಣ ಒರಟೊರಟು ಆಕಾರವಿಲ್ಲದೆ ಹಾಗೆ ಬಿದ್ದುಕೊಂಡಿದೆ. ಅದೇ ಜಾತಿಯ ಕಲ್ಲು ನೀರಿಗೆ ಅರ್ಪಿಸಿಕೊಂಡಿದೆ. ಎಷ್ಟು ಮಾರ್ಧವ ಮೈ, ಎಷ್ಟು ಸುಂದರ ಆಕಾರ. ಯೋಚನೆ ಮಾಡು, ಅರ್ಪಿಸಿಕೊಳ್ಳುತ್ತೀಯ, ಹೊರಗೆ ದೂರ ಉಳಿಯುತ್ತೀಯ. ಇವತ್ತು ನನಗೆ ಅನ್ನಿಸ್ತಿತ್ತು, ಇಲ್ಲಿ ಗಂಗಾ ದಡದಲ್ಲಿ ಗಂಗೆ ಹರಿತಿರುವಾಗ ನಾವು ದಡದಲ್ಲೆಲ್ಲ ವಿಂಡೋ ಶಾಪಿಂಗ್ನಲ್ಲಿ ಬ್ಯುಸಿ ಇದ್ದೇವೆ. ಗಂಗೆ ನಮಗೆ ಗೊತ್ತಿಲ್ಲ. ಇನ್ನೊಂದು ಕಡೆ ಎಲ್ಲಿ ಜ್ಞಾನಧಾರೆ ಹರಿತಾ ಇದೆ, ಶ್ರೀಮದ್ ಭಾಗವತದ ಜ್ಞಾನ ಭಕ್ತಿ ಭಾವರಸ ಪ್ರಧಾನವಾದ ಆ ಒಂದು ಸ್ನಾನಕ್ಕೂ ನಾವೆಷ್ಟು ಮೈ ಕೊಟ್ಟಿದ್ದೇವೋ ನಮಗೆ ಗೊತ್ತಿಲ್ಲ. ಆದರೆ ಗಂಗೆಯನ್ನು ಸಮೀಪದಿಂದ ಕಾಣುವ ಪುಣ್ಯ ಮತ್ತು ಪೂಜ್ಯರ ಮಾತನ್ನು ಕೇಳುವ ಭಾಗ್ಯವಂತೂ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅದು ಅಪ್ಪನ ಪುಣ್ಯ. ಅವರ ಅಭಿಮಾನಿಗಳ ಸತ್ಸಂಗದ ಭಾಗವಾಗಿ, ಪೂಜ್ಯರಂಥವರ ಆಶೀರ್ವಾದದ ಫಲವಾಗಿ ನಾವು ಇಲ್ಲಿ ಇದ್ದೇವೆ. ನಮಗೆ ಇಲ್ಲಿ ಇರುವಷ್ಟು ಅರ್ಹತೆ ಏನೋ ಕೊಟ್ಟಿದ್ದಾನಲ್ಲ ಅಂತ ನಾವು ಅಷ್ಟಕ್ಕಾಗಿ ಧನ್ಯತೆಯ ನಮಸ್ಕಾರಗಳನ್ನು ಸಲ್ಲಿಸಬೇಕು. ಪೂಜ್ಯರು ಮಾಡಿದಂತಹ ಶ್ರೀಮದ್ ಭಾಗವತದ ಆ ಭಕ್ತಿ ಭಾವ ರಸಧಾರೆಯನ್ನು ಕೇಳ್ತಾ ನಾನು ಅವರಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ನಮ್ಮ ಬಾಯಿ ಕಪ್ಪೆಯ ಒಟಗುಟ್ಟುವ ಬಾಯಿ ಆಗದಂತೆ, ಕಣ್ಣು ಕೇವಲ ನವಿಲ ಗರಿಯ ಚಿತ್ರದಂತೆ, ಕೈಗಳು ಕೇವಲ ಹೆಣದ ಕೈಗಳಾಗದೆ, ಅಥವಾ ಕಾಲು ಕೇವಲ ಹುಟ್ಟುಗೋಲಿನ ಕೋಲು ಮಾತ್ರವಾಗದೆ ಅದು ಜೀವಂತವಾಗಿ ಭಗವದ್ಭಕ್ತಿಗೆ ಸ್ಪಂದಿಸುವ ಹೃದಯವಾಗುವ ಹಾಗೆ ಆಶೀರ್ವದಿಸಬೇಕು ಅಂತ ಈ ಸಂದರ್ಭದಲ್ಲಿ ಅಪ್ಪನ ತೊಂಬತ್ತರ ನಮನದ ಆ ಎಲ್ಲ ನೆನಪುಗಳನ್ನು, ಅಪ್ಪನ ಪೂರ್ವ ಪರಂಪರೆಯ ಅವರು ಉಣಬಡಿಸಿದ ಜ್ಞಾನಧಾರೆಯ ಎಲ್ಲ ಆ ಸ್ರೋತ ಪ್ರವಾಹಗಳನ್ನು ನೆನಪಿಸಿಕೊಳ್ತಾ, ಅವರಿಗೂ ಆಶೀರ್ವಾದ ಬೇಡ್ತಾ, ತಮ್ಮಲ್ಲೂ ಆಶೀರ್ವಾದ ಪೂರ್ವಕ ನಮ್ಮ ಈ ಅರಿಕೆಯನ್ನು ತಮ್ಮ ಪಾದಕ್ಕೆ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಆರಂಭಿಸುವುದಕ್ಕೆ ತಮ್ಮಲ್ಲಿ ಅನುಮತಿಯನ್ನು ಕೇಳ್ತಿದ್ದೇನೆ. ಕಾರ್ಯಕ್ರಮಕ್ಕೆ ನಾನು ಏಳು ದಿನಗಳಿಂದ ಇಲ್ಲೇ ಇರುವವರನ್ನು ಸ್ವಾಗತಿಸುವ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ಆದರೆ ಇಷ್ಟು ಹಿರಿಯರು ನಮಗೆ ಒದಗಿಸಿಕೊಟ್ಟ ಪುಣ್ಯ ಫಲವನ್ನು ಮತ್ತೊಂದಿಷ್ಟು ಕ್ರೀಮ್ ತಗೊಳ್ಳೋಣ, ಬೆಣ್ಣೆ ಏನು ಬಂದಿತ್ತು ಅನ್ನುವ ಭಾವದಲ್ಲೇ ನಾವು ಇನ್ನೂ ಇದ್ದೇವೆ. ಇವತ್ತೀಗ ಅನೇಕರು ಮಧ್ಯಾಹ್ನ ಹೊರಡ್ತೇವೆ ಅನ್ನುವ ಮಾತು ಹೇಳುವಾಗಲೇ ಒಂದಿಷ್ಟು ಕಣ್ಣು ತೇವವಾದದ್ದನ್ನು ನಾನು ಗಮನಿಸಿದ್ದೇನೆ. ಅಪ್ಪ ಹಾಗೆಲ್ಲ ಭಾವಬಂಧವಾಗಿ ಬೆಸೆದು ಈ ಏಳು ದಿನಗಳ ಕಾಲ ಗಂಗಾ ತಟದಲ್ಲಿ ನಮ್ಮನ್ನು ಕೂಡಿಸಿದ್ದಾರೆ. ಅದರ ಒಟ್ಟು ಶಿಖರಪ್ರಾಯವಾದ ತಮ್ಮ ಆ ಮಥನದ ಬೆಣ್ಣೆಯನ್ನು ನಮಗೆ ಪ್ರತಿಯೊಬ್ಬರು ಅಪ್ಪನ ಮಾತಿನ ಮೂಲಕ ಉಣಬಡಿಸಬೇಕು ಅಂತ ನಾನು ಎಲ್ಲರಲ್ಲೂ ಪ್ರಾರ್ಥಿಸಿಕೊಳ್ತಾ.